ವಂದನೆ ಕೋಲಾರ ಜಿಲ್ಲೆ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯವ್ರಿಗೆ. ಇವತ್ತು ವಿಡಿಯೋಲ್ಲಿ ಬರುವ ಉದ್ದೇಶ ಏನಂದರೆ, ನಾವು ವಿಡಿಯೋ ಮಾಡಬಾರ್ದು ಅನ್ನೋ ಅನ್ಕೊಳ್ಳೋದು, ಮತ್ತು ಕೆಲವು ಕೆಲಸಗಳು ಈ ಥರ ಮಾಡ್ತಾರೆ ನಮ್ಮ ಜನಗಳು. ಎಲ್ಲಿ ಅಮಾಯಕರು ಯಾಮಾರ್ಬಿಡ್ತಾನೆ ಅನ್ನೋ ಭಯದಿಂದ ನಾವು ವಿಡಿಯೋನಲ್ಲಿ ಬರ್ತೀವಿ ಅಷ್ಟೇ. ನಾವು ವಿಡಿಯೋ ಮಾಡಿ ಏನೋ ದೊಡ್ಡ ಹೆಸರು ಬರಬೇಕು, ಜನ ನಮಗೆ ನೋಡಬೇಕು ಅನ್ನೋದು ನಮಗೆ ಉದ್ದೇಶ ಇಲ್ಲ ಅದು. ಮತ್ತೆ ರಾಜ್ಯ ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಬೇರೆ ಸಮಾಜದ ಮೇಲೆ ತಪ್ಪು ಹೇಳಿದ್ರೆ, ಒಂದು ಸಮಾಜಕ್ಕೆ ಧಕ್ಕೆ ಆಗುವ ಮಾತುಗಳು ಮಾತ್ ಮಾಡ್ ಮಾತಾಡಿದ್ರೆ ಅವ್ರಿಗೆ ಶಿಕ್ಷೆ ಐತೆ, ಜೈಲ್ಗೆ ಹಾಕ್ತೀವಿ, ದಂಡ ಹಾಕ್ತೀವಿ ಅಂತ ಒಂದು ಆದೇಶ ಹೊರಸ್ ಹೊರಡಿದೆ. ಆದ್ರೇನು ಕೆಲವು ಜನರಿಗೆ ಭಯ ಭಕ್ತಿ ಇಲ್ಲ ಒಂದು ಪಕ್ಷದ ಒಂದು ಧೈರ್ಯ ಮೇಲೆ. ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಾಜಿ ಸಂಸದರಾದ ಮುನ್ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತೀನಿ, ಮುನ್ಸ್ವಾಮಿ ಅವರೇ, ನಿಮ್ಗೆ ಬೇರೆ ಕೆಲಸ ಇಲ್ಲ, ನಿಮ್ದು ನಿಮ್ಮ ಸಮಾಜ ಅದು ಏನೈತೆ ಅದು ಮಾತಾಡಿ, ರಾಜಕೀಯ ಏನೈತೆ ಅದು ಮಾತಾಡಿ. ಮುಸ್ಲಿಮರ ಹೆಸರು ಹೇಳೋವರೆಗೂ ನಿಮ್ಮ ಹೊಟ್ಟೆ ತುಂಬಲ್ಲ. ಮುಸ್ಲಿಮ ಸಮಾಜದ ಮೇಲೆ ಒಂದು ತಪ್ಪು ಹೇಳುವರೆಗೂ ನಿಮ್ಗೆ ನೆಮ್ಮದಿಯ ಬರಲ್ಲ. ಏನ್ ಬರುತ್ತೆ ನಿಮ್ಗೆ? ಯಾರು ನಿಮ್ಗೆ ಎತ್ತಿ ಬಂದು ಕೈಯಲ್ಲಿ ಏನ್ ಎತ್ಕೊಳ್ಳಲ್ಲ. ಓಹೋ, ಏನೋ ಇವತ್ತು ಹಂಗೆ ಹೇಳ್ಬಿಟ್ಟ ಮುನ್ಸ್ವಾಮಿ ಅನ್ನೋದು ಬರೀ ಮಜಾ ತಗೊಳ್ಳೋ ಜನ ಅಷ್ಟೇ. ಅರ್ಥ ಆಯ್ತಾ? ನಾನು ಹೇಳಕ್ಕೆ ಬಯಸ್ತೀನಿ ಮುನ್ಸ್ವಾಮಿ ಅವರೇ, ನಿಮ್ಮ ಸಮಾಜ ಅದು ಫಸ್ಟ್ ನೀವು ನೋಡ್ಕೊಳ್ಳಿ, ಯಾರು ಏನ್ ತೊಂದರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಏನ್ ಕಷ್ಟದಲ್ಲಿ ಇದ್ದಾರೆ ನಿಮ್ ಸಮಾಜ ಅವರು, ಅವ್ರಿಗೆ ಸವಲತ್ತು ಮಾಡ್ರಿ ಫಸ್ಟು. ಇಲ್ಲ ಯಾರಾನ ಮುಸ್ಲಿಂ ಮುಖಂಡ ಒಂದು ಬೇರೆ ಸಮಾಜದ ಮೇಲೆ ಕೋಲಾರಾಗ ಇವತ್ತವರೆಗೂ ತಪ್ಪಾಗಿ ಮಾತಾಡಿದಾನ, ತಪ್ಪಾಗಿ ಹೇಳಿದಾನ, ಮತ್ತೆ ನೀವ್ ಯಾಕ್ರಿ ಆವಾಗ ಆವಾಗ ಬೆರಳು ಮಾಡ್ತಾ ಇರೋದು? ನಿಮ್ಗೆ ಜೋಕರ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ ಕೋಲಾರ ಜಿಲ್ಲೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಇದು ಮಜಾ ತಗೊಳ್ಳೋದಷ್ಟೇ, ನಿಮ್ಗೇನೋ ಬಹುಮಾನ ಕೊಡಲ್ಲ ಒಂದ್ ಸಮಾಜದ ಮೇಲೆ ಹೇಳಿದ್ರೆ. ಅರ್ಥ ಆಯ್ತಾ? ಆ ತರ ಹೇಳಿ ಹೇಳಿನೇ ಒಂದ್ ಟಿಕೆಟ್ ಮಿಸ್ ಆಗಿದ್ ನಿಮ್ಗೆ ಲಾಸ್ಟ್ ಟೈಮ್. ನೀವು ನೀವು ಬೇರೆ ಅರ್ಥ ಮಾಡ್ಕೊಳ್ಬೋದು, ಅದ್ ಮಿಸ್ ಆಗಿದ್ದು ಈ ತರ ಹೇಳಿನೇ. ಮತ್ತೆ ನಾನು ಇವತ್ತು ಹೇಳಕ್ ಬಯಸ್ತೀನಿ, ಯಾರೋ ಬೂದೆ ಕೊಟ್ಟ ಯಾರೋ ಬಿಜೆಪಿ ಅಧ್ಯಕ್ಷನ ಯಾರು ಅಂತ ಮಾತಾಡಿದ್ನು, ನಮ್ಮ ಕೋಲಾರ ಕೆ ಟಿ ಎಸ್ ಆಸಿಫ್ ಅವ್ರ ಮೇಲೆ ಹೇಳ್ದ್ನು, ಕೋಲಾರ ಅವ್ರ ಅಪ್ಪಂದ ಏನಂತ. ನಾನು ಹೇಳಕ್ಕೆ ಬಯಸ್ತೀನಿ, ನೋಡಪ್ಪ, ಕೋಲಾರ ಆಸಿಫ್ ಅವ್ರ ಅಪ್ಪಂದಲ್ಲ, ನೀನ್ ಹೇಳ್ದಲ್ಲ ನಿಮ್ಮಪ್ಪಂದಲ್ಲ, ಯಾರಪ್ಪಂದು ಈ ದೇಶ ಕೋಲಾರ ಅಲ್ಲ, ಎಲ್ಲ ಹಿಂದೂ ಮುಸ್ಲಿಂ ಸೇರಿ ಈ ದೇಶವನ್ನು ಕಟ್ಟಿರೋದು. ನಾವೆಲ್ಲ ಅಣ್ಣ ತಮ್ಮಂದ್ರೆ ಬದುಕ್ಬೇಕಂತ ನಮ್ಮ ಉದ್ದೇಶ. ಈ ತರ ವಿಷಯಗಳನ್ನ ಹಾಕಿ ಮತ್ತೆ ನೀನ್ ಹೇಳ್ತೀಯಲ್ಲಪ್ಪ, ಮುನ್ಸ್ವಾಮಿ ಕೊಡುಗೆ ಏನಂತ ಆಸಿಫ್ ಕೇಳಂತ, ಏನ್ ಕೊಡುಗೆ? ನಾನು ಕೇಳ್ತಾ ಇದ್ದೀನಿ, ಏನ್ ಕೊಡುಗೆ? ನೀನ್ ಹೇಳ್ದೆ ಅಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಇಂದ ಹೊಸ ಬಸ್ ಸ್ಟ್ಯಾಂಡ್ ವರ್ಗು ರೋಡು, ಹಳೆ ಬಸ್ ಸ್ಟ್ಯಾಂಡ್ ಹೊಸ ಬಸ್ ಸ್ಟ್ಯಾಂಡ್ ಇಂದ ಟವರ್ ವರ್ಗು ರೋಡು. ಏನ್ ಮುನ್ಸ್ವಾಮಿ ಮೊದ್ಲು ರೋಡ್ ಇರ್ಲಿಲ್ಲ, ಬೆಟ್ಟ ಇದ್ದಿದ್ದು, ಆ ಬೆಟ್ಟಕ್ಕೆ ಹೊಡೆದು ರೋಡ್ ಮಾಡಿರೋದು ಮುನ್ಸ್ವಾಮಿ ಬಂದು. ಏನೋ ಬಾಯಿಗೆ ಬಂದಂಗೆ ಹೇಳ್ಬಿಟ್ರೆ ಜನ ಒಬ್ಬಿಡ್ತಾರ ಆ ಮಾತ್ಗೆ? ಅದೆಲ್ಲ ಸುಳ್ಳು. ಮತ್ತೆ ಹೇಳ್ತೀಯಲ್ಲಪ್ಪ, ಭಾರತ ಧ್ವಜ ಎಪ್ಪತ್ತೈದು ವರ್ಷ ಟವರ್ ಅಲ್ಲಿ ನೀವು ಆರ್ಸಿಲ್ಲ ಅಂತ. ಭಾರತ ಧ್ವಜ ಕೊಟ್ಟಿದ್ಯಾರು? ಒಂದ್ ಮುಸ್ಲಿಂ ಮಹಿಳೆ ಸುರಯ್ಯ ತಯ್ಯಬ್. ನಿಮ್ಗೆ ಹಿಸ್ಟ್ರಿ ಗೊತ್ತದು? ಒಂದ್ ಮುಸ್ಲಿಂ ಮಹಿಳೆ ಕೊಟ್ಟಿದ್ದು. ಅದ್ ತಿಳ್ಕೊ ಫಸ್ಟ್, ಹೇಳೋ ಮೊದ್ಲು. ನಮ್ಗೆ ಕೇಳ್ತೀಯಲ್ಲಪ್ಪ ಟಿಪ್ಪು ಹೈದರ್ ಕೊಡುಗೆ ಏನಂತ. ಒಂದ್ ಸ್ವಾಮೀಜಿ ವಿಡಿಯೋ ಹಾಕ್ತೀನಿ ನಾನು, ಆ ಸ್ವಾಮಿಗೆ ಕೇಳುವ ನೀನು. ನಾವ್ ಹೇಳೋದ್ ಬೇಡ, ನಾವ್ ಹೇಳಿದ್ರೆ ಸುಳ್ಳು, ಯಾಕಂದ್ರೆ ಮುಸಲ್ಮಾನ್ರು. ಒಂದ್ ಸ್ವಾಮಿ ವಿಡಿಯೋ ಹಾಕ್ತೀನಿ, ನೀನ್ ನೋಡ್ಕೋ. ಅದಕ್ಕೆ ಹೇಳ್ತೀನಿ ನಾನು, ಸುಮ್ ಸುಮ್ನೆ ವಿಷ ಹಾಕೋದು ಹೋಗೋದು ಬೇಡ. ಶಾಂತಿಯಾಗಿರೋದು ನಿಮ್ಗೆ ಇಷ್ಟ ಆಗಲ್ಲ, ನೆಮ್ಮದಿಯಾಗಿರೋದು ನಿಮ್ಗೆ ಇಷ್ಟ ಆಗಲ್ಲ. ನೆಮ್ಮದಿ ಹಾಳ್ಬೇಕು, ಹಾಳ್ ಮಾಡ್ಬೇಕು, ಶಾಂತಿ ಹಾಳ್ಬೇಕು ನಿಮ್ಮ ಉದ್ದೇಶ. ಅಂದ್ರೆ ಈಗ ಎಲ್ಲಾ ಹಿಂದೂ ಮುಸ್ಲಿಮರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾರು ಹುಷಾರಿದ್ದಾರೆ. ನಿಮ್ಮ ಮಾತಿನಲ್ಲಿ ಬಂದು ಯಾರು ಏನೋ ಜಗಳ ಮಾಡ್ಕೊಂಡು ಊರ್ಗೆ ಬೆಂಕಿ ಹಾಕಲ್ಲ, ಈಗ ಎಲ್ಲಾ ಹುಷಾರಿದ್ದಾರೆ. ನಿಮ್ ಕೆಲ್ಸ ಎಷ್ಟೈತೆ ಅಷ್ಟ್ ಮಾಡ್ಕೊಂಡು ಹೋಗಿ. ಮತ್ತೆ ಆಸಿಫ್ ಅವರು ಕಾಂಗ್ರೆಸ್ ಅವ್ರ ಮೇಲೆ ಹೇಳಿದ್ದಾರೆ, ಅದು ಸತ್ಯಕ್ಕೆ ನೂರಕ್ಕೆ ನೂರು ಸತ್ಯನೇ. ಅದು ಮುನ್ಸ್ವಾಮಿಗೆ ತಂದಿದ್ದು ಕಾಂಗ್ರೆಸ್ ಶಾಸಕರೇ, ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಎಂ ಎಲ್ ಸಿಗಳನ್ನೇ ಮುನ್ಸ್ವಾಮಿಗೆ ಗೆಲ್ಸಿರೋದು. ಆದ್ರೆ ಇವತ್ತು ಮುನ್ಸ್ವಾಮಿಗೆ ಬಾಯಿ ಮುಚ್ಚಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ನಮ್ಮ ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಹೇಳ್ತಾ ಇದೀನಿ ನಾನು, ಕಾಂಗ್ರೆಸ್ ಶಾಸಕರಿಗೆ, ಎಂ ಎಲ್ ಸಿಗಳಿಗೆ, ಮುನ್ಸ್ವಾಮಿಗೆ ಗೆಲ್ಸಿದೆ ಅವರು. ಇವತ್ತು ಮುನ್ಸ್ವಾಮಿ ಇಷ್ಟು ಹೇಳ್ತಾ ಇದ್ರೇನು ನಮ್ಮ ಮುಸಲ್ಮಾನ್ ಸಮಾಜದ ಮೇಲೆ ಸುಮ್ಮನೆ ಇದಾರೆ ಅಂದ್ರೆ ನಾಚಿಕೆ ಆಗ್ಬೇಕು Congress M L A, Congress ಲೀಡರ್ಗಳಿಗೆ. ಮುನ್ಸ್ವಾಮಿಗೆ ತಗೊಂಡ್ ಬಂದು ಕೋಲಾರ ಗೆಲ್ತಾರಲ್ಲ, ಆ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ ನಾಚಿಕೆ ಆಗ್ಬೇಕು. ಈಗ ನಮ್ಮ ಸ ಮುಸ್ಲಿಂ ಸಮಾಜ ಮೇಲೆ ಮುನ್ಸ್ವಾಮಿ ತಪ್ಪಾಗಿ ಹೇಳ್ತಾ ಇದ್ರೆ ನಿಮ್ ಬಾಯಿ ಮುಚ್ಚದೆ ಅಂದ್ರೆ ಯೋಗ್ಯತೆ ಇಲ್ಲ ನಿಮ್ಗೆ ಲೆಕ್ಕ. ಅದಕ್ಕೆ ನಾನು ಹೇಳ್ತೀನಿ, ಆ ಸ್ವಾಮೀಜಿ ವಿಡಿಯೋ ಹಾಕ್ತೀನಿ, ಆ ವಿಡಿಯೋ ಅಲ್ಲಿ ನೋಡ್ಕೋ ಏನ್ ಕೊಡುಗೆ ಹೈದರಲ್ಲಿ ಟಿಪ್ಪುದು ಅನ್ನೋದು. ಜೈ ಹಿಂದ್, ಜೈ karnataka, ಜೈ ಕೋಲಾರ.
ಮೊಟ್ಟ ಮೊದಲ ಬಾರಿಗೆ ದಲಿತರಿಗೆ ಭೂಮಿ ಹಂಚಿದ ಕೀರ್ತಿ ಟಿಪ್ಪು ಸುಲ್ತಾನ್. ದಾಖಲೆ ಇದೆ. ನೀರ್ಗಂಟಿ, ಕುಳುವಾಡಿ, ಇನಾಮ್ ಯಾರು ಕೊಟ್ಟಿದ್ದದು? ದಾಖಲೆ ಇದೆ. ಇವತ್ತು ಟಿಪ್ಪು ಸುಲ್ತಾನ್ ಅವಲ್ದಾರ್, ಅಮಲ್ದಾರ್, ಶೇಖ್ದಾರ್, ಪಹಣಿ ದಫೇದಾರ್, ಇ- ಇವೆಲ್ಲ ಪದಗಳು ಎಲ್ಲಿವು? ಎಲ್ಲಿ ಪದ ಇವು? ಯಾರ ಪದ ಇವು? ಚರಿತ್ರೆ ಒಳಗಡೆ ನಾವು ಇತಿಹಾಸವನ್ನ ಬಾಬಾ ಸಾಹೇಬ್ರು ಹೇಳ್ತಾರೆ, "Who forget the history, he never create the history." ಭಾರತದ ಚರಿತ್ರೆಯನ್ನು ನಿಜವಾದ ಚರಿತ್ರೆ ಅಂತ ತಿಳ್ಕೊಬೇಕು ನಾವು. ಇವತ್ತು ಭೂ ಸುಧಾರಣೆ ಕಾಯ್ದೆ, ನೀವೇನಾದ್ರೂ ಒಂದು ಅರ್ಜಿ ಹಾಕಿ, ಬೆಂಗಳೂರಿನಲ್ಲಿ ಒಂದು ಅರ್ಜಿ ಹಾಕಿ, ಲ್ಯಾಂಡ್ ಸರ್ವೆ ಅಂತ ಹೇಳಿ ಒಂದು ಡಿಪಾರ್ಟ್ಮೆಂಟ್ ಇದೆ ಕೆ ಆರ್ ಸರ್ಕಲ್ ಅಲ್ಲಿ, ಸರ್ವೆ ಆಫ್ ಇಂಡಿಯಾ. ನೀವು ಒಂದು ಅರ್ಜಿ ಹಾಕಿ, ಮೊಟ್ಟ ಮೊದಲ ಬಾರಿಗೆ ಭೂಮಿಯನ್ನ ಸರ್ವೆ ಮಾಡಿಸಿದಂತ ಕೀರ್ತಿ ಯಾರಿಗಿದೆ ಅಂದ್ರೆ ಹಜರತ್ ಟಿಪ್ಪು ಸುಲ್ತಾನ್ ಸೈಯದ್ಗಿದೆ. ಮೊಟ್ಟ ಮೊದಲ ಬಾರಿಗೆ ಸರ್ವೆ ಮಾಡಿದ್ದವರು, ಈ ಭೂಮಿಯನ್ನ ಸರ್ವೆ ಮಾಡಿದವರು.